ಆ ಹುಡುಗನಿಗೆ ಇನ್ನೂ ಮೀಸೆ ಚಿಗುರಿಲ್ಲ, ಸಣ್ಣ ವಯಸ್ಸಿಗೆ ಕಳ್ಳತನಕ್ಕೆ ಇಳಿದು ವಿಲಾಸಿ ಜೀವನ ನಡೆಸುತ್ತಿದ್ದ. ಹಣ ಖಾಲಿಯಾದ ನಂತರ ಮತ್ತೆ ಮನೆ ಕಳ್ಳತನಕ್ಕೆ ಇಳಿಯುತ್ತಿದ್ದ. ಆದರೆ ಈ ಆಟ ಬಹಳ ದಿವಸ ನಡೆಯಲಿಲ್ಲ. ಅಷ್ಟರೊಳಗೆ ಸಂತೆಬೆನ್ನೂರು ಪಿಎಸ್ಐ ನಿಂಗನಗೌಡ ನೇತೃತ್ವದ ತಂಡಕ್ಕೆ ಈ ಕಳ್ಳರು ತಗಲಾಕೊಂಡ್ರು. ಹಾಗಾದರೆ ಈ ಸ್ಟೋರಿ ಹಿನ್ನೆಲೆ ಏನು? ಬನ್ನಿ ತಪ್ಪದೆ ನೋಡೋಣ. ದಾವಣಗೆರೆ ಜಿಲ್ಲೆಯ ಬಸವಾಪಟ್ಟಣ ವ್ಯಾಪ್ತಿಯಲ್ಲಿ ಸರಣಿ ಮನೆ ಕಳವು ಪ್ರಕರಣ ನಡೆದಿದ್ದು, ಪೊಲೀಸರಿಗೆ ತಲೆನೋವಾಗಿತ್ತು. ನಂತರ ಎಸ್ಪಿ ಉಮಾ ಪ್ರಶಾಂತ್ ಎರಡು ತಂಡಗಳನ್ನು ರಚನೆ ಮಾಡಿದ್ದರು. ಅಲ್ಲಿಂದ ಫೀಲ್ಡ್ಗೆ ಇಳಿದ ತಂಡ ಕಾರ್ಯಾಚರಣೆಗೆ ಇಳಿಯಿತು. ನಂತರ ಸರಣಿ ಮನೆ ಕಳವು ಪ್ರಕರಣ ಭೇದಿಸಿದ ಪೊಲೀಸರು ಬಾಲಕ ಸೇರಿ ಇಬ್ಬರನ್ನು ಬಂಧಿಸಿದ್ದು, ರೂ. 5.5 ಲಕ್ಷ ಮೌಲ್ಯದ ಸ್ವತ್ತು ವಶಕ್ಕೆ ಪಡೆದರು. ದಾವಣಗೆರೆ ತಾಲೂಕಿನ ಕಾಡಜ್ಜಿ ಗ್ರಾಮದ ಮನೋಜ್ 22 ವರ್ಷ ಹಾಗೂ ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕ ಬಂಧಿತರು. ಇವರಿಂದ ಅರ್ಧ ಕೆಜಿ ಬೆಳ್ಳಿ, 45 ಗ್ರಾಂ ಚಿನ್ನಾಭರಣ ಹಾಗೂ ಕೃತ್ಯಕ್ಕೆ ಬಳಸಿದ ಎರಡು ದ್ವಿಚಕ್ರ ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. ಐದು ಪ್ರಕರಣಗಳು ಬೆಳಕಿಗೆ ಬಂದಿದ್ದು, ಇನ್ನೂ ಇಬ್ಬರು ಆರೋಪಿಗಳು ತಲೆಮರೆಸಿಕೊಂಡಿದ್ದಾರೆ. ಬಸವಾಪಟ್ಟಣ ಠಾಣಾ ವ್ಯಾಪ್ತಿಯ ದೊಡ್ಡಘಟ್ಟ ಹಾಗೂ ಬಸವಾಪಟ್ಟಣ ಗ್ರಾಮಗಳಲ್ಲಿ ಫೆಬ್ರವರಿ 8 ಮತ್ತು ಫೆಬ್ರವರಿ 10ರಂದು ಸರಣಿ ಮನೆ ಕಳವು ನಡೆದಿದ್ದವು. ಬಾಗಿಲು ಹಾಕಿದ ಮನೆಗಳನ್ನು ಗುರಿಯಾಗಿಸಿಕೊಂಡು ಕೃತ್ಯ ಎಸಗಲಾಗಿತ್ತು. ಇದು ಸಾರ್ವಜನಿಕರಲ್ಲಿ ಭೀತಿಯ ವಾತಾವರಣ ಸೃಷ್ಟಿಸಿತ್ತು. ಕಾನೂನು ಸಂಘರ್ಷಕ್ಕೆ ಒಳಗಾದ ಬಾಲಕ ಚಿತ್ರದುರ್ಗ ಜಿಲ್ಲೆಯ ಭರಮಸಾಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಐದು ಮನೆ ಕಳವು ಪ್ರಕರಣದಲ್ಲಿ ಭಾಗಿಯಾಗಿದ್ದ ಈ ಸಂಗತಿಯಿಂದ ಗೊತ್ತಾಗಿದೆ. ಇನ್ನು ಬಿಳಿಚೋಡು ಠಾಣಾ ವ್ಯಾಪ್ತಿಯಲ್ಲಿ ನಡೆದ ಸುಲಿಗೆ ಪ್ರಕರಣದಲ್ಲಿ ಆರೋಪಿ ಮನೋಜ್ ಭಾಗಿಯಾಗಿದ್ದ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಇನ್ನು ಅಪ್ರಾಪ್ತ ಬಾಲಕ ಮನೋಜ್ ಬಡತನದಿಂದ ಬಂದವರು. ಇವರಿಬ್ಬರು ಸ್ನೇಹಿತರಾಗಿದ್ದು ಪರಿಚಿತವರಾಗಿದ್ದರು. ಮೊದಲು ಬೈಕ್ ಒಂದನ್ನು ಕದ್ದಿದ್ದಾರೆ. ಆ ಬೈಕ್ನಲ್ಲಿ ಸುತ್ತಾಡಿ ಬೀಗ ಹಾಕಿದ ಮನೆಗಳನ್ನು ಗುರುತಿಸಿ ರಾತ್ರಿ ವೇಳೆ ಕಳ್ಳತನಕ್ಕೆ ಇಳಿಯುತ್ತಿದ್ದರು. ಪ್ರಕರಣ ದಾಖಲಾದ ನಂತರ ಪೊಲೀಸರು ಎಲ್ಲೆಲ್ಲಿ ಯಾವ ಪ್ರಕರಣ ದಾಖಲಾಗಿದೆ ಎಂದು ಮಾಹಿತಿ ಕಲೆ ಹಾಕಿದ್ದಾರೆ. ನಂತರ ಇಬ್ಬರು ಕಳ್ಳರು ದಾವಣಗೆರೆ ಸೇರಿದಂತೆ ಇತರೆಡೆ ಬೈಕ್ನಲ್ಲಿ ಓಡಾಡಿದ ಬಗ್ಗೆ ಫುಟೇಜ್ ತರಿಸಿಕೊಂಡು ಹುಡುಕಾಡಿದಾಗ ಇವರಿಬ್ಬರು ಸಿಕ್ಕಿಬಿದ್ದಿದ್ದಾರೆ. ಒಟ್ಟಿನಲ್ಲಿ ಪೊಲೀಸರ ಈ ಕಾರ್ಯದಿಂದ ಜನರು ಒಂದಿಷ್ಟು ನಿಟ್ಟುಸಿರು ಬಿಟ್ಟಿದ್ದಾರೆ.
ವಿಡಿಯೋ ಮಾಡ್ತೀರಾ ಒಂದು ಸ್ಮಾಲ್?
ಹ್ಞೂ ಸರ್. Okay sir.
Photo ಆಯ್ತು, ವಿಡಿಯೋ ಆಯ್ತಾ?
ಆಯ್ತು ಸರ್, ಆಯ್ತು.
ನೋಡಪ್ಪ, ಇವ್ರಿಗೆ ಕಳ್ಸ. ಎಲ್ಲರಿಗೆ ಒಂದು ಧನ್ಯವಾದ. ಭಾಳ ಶ್ರಮ ವಹಿಸಿದ್ರು ನಿಜವಾಗ್ಲೂ ಇದ್ರಾಗ. ನಮ್ಮ ನೋವು.